Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ರೆಸ್ಟೋರೆಂಟ್ ಸ್ಟೈಲ್ ಅಲ್ಲಿ ಗೋಬಿ ಮಂಚೂರಿಯನ್ ಯಾವ ತರ ಮಾಡೋದು ಅಂತ ತುಂಬಾ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಆಗಿ ಯಾವ ತರ ಮಾಡಿದ್ದೀನಿ ಅಂತ ನೋಡೋಣ. ಮಳೆ ಕೂಡ ಬರ್ತಾ ಇದೆ ಅಲ್ವಾ, ಮಳೆಗೆ ಸಖತ್ತಾಗಿರುತ್ತೆ, ಖಾರ ಖಾರವಾಗಿ. ಬನ್ನಿ ಇವಾಗ ಯಾವ ತರ ಮಾಡ್ತೀನಿ ಅಂತ ನೋಡೋಣ. ಒಲೆ ಮೇಲೆ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುದಿತಾ ಬರ್ತಾ ಇದೆ. ಈಗ ನೋಡಿ ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಳ್ಳೋಣ. ಹಾಗೆ ಇಲ್ಲಿ ನಾನು ಒಂದು ಗೋಬಿನ ಫುಲ್ಲು ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದು ನೋಡಿ ಈ ತರ ನಾನು ಪೀಸ್ಗಳನ್ನ ಮಾಡ್ಕೊಂಡಿದ್ದೀನಿ ಈ ಸೈಜಲ್ಲಿ. ಇವಾಗ ಎಲ್ಲವನ್ನು ಇದರಲ್ಲಿ ಹಾಕೋತಾ ಇದ್ದೀನಿ. ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಹುಳ ಏನಾದ್ರೂ ಇದ್ರೆ ಹೋಗ್ಬಿಡುತ್ತೆ. ನೋಡಿ, ಜಾಸ್ತಿ ಹೊತ್ತು ಬೇಯಿಸ್ಕೋಬಾರ್ದು, ಒಂದೆರಡೇ ಎರಡು ನಿಮಿಷ ನಾವು ಬೇಯಿಸ್ಕೋಬೇಕು. ಹುಳ ಜಾಸ್ತಿ ಇರ್ತವೆ, ನೋಡ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ನೋಡಿ. ಈಗ ನಾನು ಅರಿಶಿನ ಪುಡಿ ಹಾಗೆ ಉಪ್ಪನ್ನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂತೀನಿ. ನೋಡಿ, ನಾನೊಂದೆರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ಒಲೆನ ಆಫ್ ಮಾಡ್ಕೊಂಡು ನೀರೆಲ್ಲ ತೆಕ್ಕೊಂಡ್ಬಿಡೋಣ. ಜರಡಿಯಲ್ಲಿ ನಾನು ಇದನ್ನ ಬಸಿತೀನಿ. ಅಕ್ಕಿ ಚಾನ್ಸೋ ಚಾನ್ಗಿ ಇರುತ್ತಲ್ವ, ಅದರಲ್ಲಿ ಸೋಸ್ಕೊಂಡ್ಬಿಡಿ. ಹಾಗೆ ಸ್ವಲ್ಪ ಮೇಲೆ ತಣ್ಣೀರನ್ನ ಚುಮ್ಕಿಸ್ಕೊಳ್ಳಿ. ನೋಡಿ, ಈ ತರ ನೀರೆಲ್ಲ ಚೆನ್ನಾಗಿ ಬಸಿಬೇಕು. ಒಂದು ಮಿಕ್ಸಿಂಗ್ ಬೌಲ್ನ ಇಟ್ಕೊಂಡಿದ್ದೀನಿ. 3 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನ ಹಾಕೋತಾ ಇದ್ದೀನಿ ಬೈಂಡಿಂಗ್ಗೋಸ್ಕರ. ನೋಡಿ, ಹಾಗೆ ಇಲ್ಲಿ 2 ಟೇಬಲ್ ಸ್ಪೂನು ಮೈದಾ ಹಾಕೋತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. 1 ಸ್ಪೂನು ಅಚ್ಚ ಖಾರದ ಪುಡಿ, ನೀವು ಖಾರದ ಪುಡಿ ನೋಡಿಕೊಂಡು ಸೇರಿಸ್ಕೊಳ್ಳಿ. 1 ಟೇಬಲ್ ಸ್ಪೂನು ಕಬಾಬ್ ಪೌಡರ್ನ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಧನಿಯಾ ಪುಡಿ, 1/4 ಸ್ಪೂನ್ ಜೀರಿಗೆ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1/4 ಟೀ ಸ್ಪೂನ್ ಪೆಪ್ಪರ್ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಅಷ್ಟು ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ಎಲ್ಲವನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರ್ ತರ ತೆಳ್ಳಗೆ ಮಾಡ್ಕೊಳಕ್ ಹೋಗ್ಬೇಡಿ, ನೀರ್ ಹಾಕಿ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನಾವಿಲ್ಲಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಗಟ್ಟಿಯಾಗಿ ಸ್ವಲ್ಪ ಕೋಟಿಂಗ್ ಮಾಡ್ಕೊಂಡ್ರೆ ಚೆನ್ನಾಗಿ ಗೋಬಿಗೆಲ್ಲ ಹಿಡಿಯುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಒಂದ್ಸತಿ ಟ್ರೈ ಮಾಡ್ಲೇಬೇಕು. ನೋಡಿ, ಇವಾಗ ಇಷ್ಟು ತೆಳ್ಳಗೆ ನಾನು ಕಲಿಸ್ಕೊಂಡಿದ್ದೀನಿ. ಈ ಕಡೆ ಜಾಸ್ತಿ ತೆಳುನೂ ಅಲ್ಲ, ಈ ಕಡೆ ಗಟ್ಟಿನೂ ಅಲ್ಲ. ನೋಡ್ತಾ ಇದ್ದೀರಾ, ಈ ತರ ಇರಬೇಕು. ಇವಾಗ ನಾವು ಗೋಬಿನ ಬಸಿಯಕ್ಕೆ ಇಟ್ಟಿದ್ವಲ್ವಾ, ನೀರು ಚೆನ್ನಾಗಿ ಬಸ್ದಿದೆ. ಇವಾಗ ಇದರೊಳಗಡೆ ನಾವು ಹಾಕೊಳ್ಳೋಣ. ನೋಡಿ, ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗೋಬಿಗೆ ಎಲ್ಲ ಕೋಟಿಂಗು ಹತ್ತಬೇಕು ಈ ತರ. ನೋಡಿ, ನಾನು ಕಲಸ್ಕೊಳ್ಳೋದಕ್ಕೆ 1 ಗ್ಲಾಸ್ ನೀರು ಸಾಕಾಯ್ತು. ನೋಡಿ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ನಾನು ಒಂದು ಫುಲ್ ಗೋಬಿನ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ನನ್ನ ಮಕ್ಕಳು ತುಂಬಾ ಖುಷಿಯಿಂದ ತಿಂದ್ರು. ಮತ್ತೆ ಮತ್ತೆ ಮಾಡು ಅಂತ ಕೂಡ ಹೇಳ್ತಾರೆ ಅವರು. ಯಾವಾಗಲೂ ನೀವು ಆಚೆನೆ ಹೋಗಿ ತಿಂದಿರ್ತೀರಾ, ಒಂದ್ಸತಿ ಟ್ರೈ ಮಾಡಿ ನೋಡಿ ರೆಸ್ಟೋರೆಂಟ್ ಸ್ಟೈಲಲ್ಲಿ. ಪದೇ ಪದೇ ನೀವು ಮನೇಲೆ ಮಾಡ್ಕೊಂಡು ತಿಂತೀರಾ, ಆಚೆನೆ ಹೋಗೋದಿಲ್ಲ. ನೋಡಿದ್ರೆ ಎಷ್ಟು ಚೆನ್ನಾಗಿ ಕೋಟಿಂಗ್ ಹಿಡಿತಲ್ವಾ ನೋಡಿ. ನೋಡಿ, ಇವಾಗ ಚೆನ್ನಾಗಿ ಎಣ್ಣೆ ಬಿಸಿಯಾಗಿದೆ. ಇವಾಗ ಕಲ್ಸಿಟ್ಕೊಂಡಿರೋ ಗೋಬಿನ ಹಾಕೊಳ್ಳೋಣ. ನೋಡಿ, ಉರಿ ಸ್ವಲ್ಪ ಜೋರನೇ ಇರಲಿ, ಅಂದ್ರೆ ಚೆನ್ನಾಗಿ ನಮಗಿಲ್ಲಿ ಫ್ರೈ ಆಗುತ್ತೆ. ನೋಡಿ ನೋಡಿ, ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ. ಇವಾಗ ಇನ್ನೊಂದು ಕಡೆ ತಿರುವಿ ಹಾಕೊಳ್ಳೋಣ. ನೋಡಿ, ಈ ತರ ಆಗಿರುತ್ತೆ. ನಾವು ಅವನ್ನ ಈ ತರ ಮಾಡಿದ್ರೆ ಪೀಸ್ ಪೀಸ್ ಆಗುತ್ತೆ ನೋಡಿ. ಇಲ್ಲ ಒಂದೊಂದೇ ಹಾಕುವಾಗ ಒಂದೊಂದೇನೆ ಕೂಡ ನೀವು ಗೋಬಿನ ಎಣ್ಣೆಲಿ ಹಾಕೋಬಹುದು. ಜೋರ ಉರಿಲಿ ಚೆನ್ನಾಗಿ ಎರಡೂ ಬದಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಒಂದು ಒಳ್ಳೆ ಕಲರ್ ಬಂದಿದೆ ನೋಡಿ. ಇಷ್ಟ ಆದ್ರೆ ಸಾಕು. ಇವಾಗ ಇದನ್ನ ತೆಗೆದ್ಬಿಡ್ತೀನಿ. ನೋಡಿ, ಇವಾಗ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಅವಾಗಲೇ ಫ್ರೈ ಮಾಡ್ಕೊಂಡ್ವಲ್ಲ ಅದೇ ಎಣ್ಣೆನೆ. ಒಂದೆರಡು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ತಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟ ಆದ್ರೆ ಸಾಕು. ಇವಾಗ ನಾನು ಇದಕ್ಕೆ ಟೊಮೊಟೊ ಸಾಸ್ನ ಹಾಕೊಂತೀನಿ. ನೀವು ಖಾರದ್ದಾದ್ರೂ ಹಾಕೋಬಹುದು, ಈ ತರ ಸ್ವೀಟ್ದಾದ್ರೂ ಹಾಕೋಬಹುದು. ಹಾಗೆ ಇಲ್ಲಿ ಸೋಯಾ ಸಾಸು ಸ್ವಲ್ಪ ಹಾಕೊಂತೀನಿ. ಹಾಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪುಡಿನ ಹಾಕೊಳ್ಳೋಣ. ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಫ್ರೈ ಮಾಡ್ಕೊಂಡಿರೋ ಎಲ್ಲ ಗೋಬಿನೂ ಹಾಕೊಂತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೊಳ್ಳೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಈರುಳ್ಳಿನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾನು ಗೋಬಿ ಮಂಚೂರಿಯನ್ ಯಾವ ತರ ಮಾಡೋದಂತ ನೋಡ್ಕೊಂಡ್ರಲ್ಲ, ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್. ನಿಮಗೆ ಗ್ರೇವಿ ಬೇಕಂದ್ರೆ ನೀವು ಗ್ರೇವಿ ಕೂಡ ಮಾಡ್ಕೋಬಹುದು. ನೋಡಿ, ಹೊರಗಡೆ ಯಾವ ತರ ತಿಂತೀರಾ ನೋಡಿ, ಅದೇ ರುಚಿಯಲ್ಲೇ ಮಾಡಿದ್ದೀನಿ ಇವತ್ತು. ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್. ನೋಡಿ, ಸೂಪರ್ ಅಲ್ವಾ, ಎಷ್ಟು ಚಂದ ಕಾಣಿಸ್ತಾ ಇದೆ ಕಲರ್ ನೋಡಿ. ನಾವ್ ಯಾವ ಫುಡ್ ಕಲರ್ ಕೂಡ ಹಾಕಿಲ್ಲ, ಖಾರದ ಪುಡಿ ಬಿಟ್ರೆ ನಾವ್ ಯಾವುದನ್ನು ಕೂಡ ಕಲರ್ ಹಾಕಿಲ್ಲ. ನೋಡಿದ್ರ ಯಾವ ತರ ಆಗಿದೆ ಅಂತ. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ.
ರೆಸ್ಟೋರೆಂಟ್ ಸ್ಟೈಲಲ್ಲಿ ಗೋಬಿ ಮಂಚೂರಿಯನ್ ಯಾವ ಥರ ಮಾಡೋದಂತ ನೋಡ್ಕೊಂಡ್ರಲ್ಲ, ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್. ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ಆಚೆ ಹೋಗಿ ತಿನ್ನೋದೇ ಇಲ್ಲ, ನೀವು ಮನೆಯಲ್ಲೇನೆ ಮಾಡ್ಕೊಂತೀರಾ. ಆರೋಗ್ಯಕರವಾದ ಗೋಬಿ ಮಂಚೂರಿಯನ್ ಯಾವ ಥರ ಮಾಡೋದಂತ ನೋಡ್ಕೊಂಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.